ಪೂಜೆ ಹೇಗಿತ್ತು ಸರ್? ಪೂಜೆ ಏನಂದ್ರೆ
ತುಂಬ ಚೆನ್ನಾಗಿತ್ತು. ಕೂತ್ವಿ, ಏನು ದೇವ್ರ ಪೂಜೆ ಮಾಮೂಲು ಮಾಡಿದ್ರು, ನಾವು ದರ್ಶನ ಮಾಡಿದ್ವಿ, ಖುಷಿಯಾಗಿದ್ವಿ.
ಸರ್, ಇನ್ನೊಂದು ನಿಮ್ ಫೋಟೋ ವೈರಲ್ ಆಗ್ತಾ ಇದೆ ಸರ್. ಒಂದು ಅಂಗಡಿಯಲ್ಲಿ ನೀವು ಖರೀದಿಗೆ ಹೋದಾಗ ಆ ಫೋಟೋ ಬಹಳ ಸೋಷಿಯಲ್ ಮೀಡಿಯಾ ಸಿಂಪಲ್ ಆಗಿ ಎಷ್ಟೊಂದು ಸರಳತೆ ಬಗ್ಗೆ ಫ್ಯಾನ್ಸ್
ಸಿಂಪಲ್ ಆಗಿ ಸರ್,
ಇಲ್ಲಿವರೆಗೆ ಎಲ್ಲಿ
ಎಲ್ಲ ಕಮೆಂಟ್ಗಳು ಮಾಡ್ತಾ ಇದ್ದಾರೆ ಸರ್.
ಅಯ್ಯೋ ಏನ್ರಿ ಸಿಂಪಲ್ ಎಲ್ಲ, ನಾವೇನು ಎಲ್ಲ ಏನಂತಾರೆ ಸುಮ್ಮನೆ ಅದು. ಈಗ ನಾವು ಹದಿನೈದು ವರ್ಷದಿಂದ ಹೋಗ್ತಾ ಇದ್ದೀವಿ, ಅದೇ ಅಂಗಡಿಗೆ ಒಂದು ಹತ್ತೆರಡು ವರ್ಷದಿಂದ ಹೋಗ್ತಾ ಇದ್ದೀವಿ. ಫೋಟೋ ಆಚೆ ಬಂದಿದೆ.
ಸರ್? ಅದಲ್ಲ ಸರ್, ಅದು ಎಲ್ಲಿದ್ದು, ಯಾವಾಗ ಆ ಥರ ಆಯ್ತು
ನನ್ನ ಪ್ರಕಾರ ಏನಂದ್ರೆ
ಸರ್, ಅದು ಯಾವಾಗ ಆಗಿರೋದು ಸರ್ ಅದು?
ಅನ್ನೋದು ಒಂಚೂರು ಹೇಳಿ ಸರ್.
ಅದು ಇಲ್ಲೇ ಮಠದಲ್ಲಿ ಅವರ ನಮ್ಮ ರಾಧಿಕಾ ಅವ್ರ ಮನೆ ದೇವ್ರ ಹತ್ರ ಹೋದಾಗ ಅಲ್ಲಿ ಒಂದು ಮಕ್ಕಳು ತಿಂಡಿ ಕೇಳಿದ್ರು, ತಿಂಡಿ ಕೊಡಿಸ್ತಾ ಇದ್ವಿ ಅಷ್ಟೇ.
ಸರ್ ಆ ಸಿಂಪ್ಲಿಸಿಟಿ ಅಂತ ವೈರಲ್ ಆಗ್ತದೆ.
ಅಂದ್ರೆ ಒಂದು ಸ್ಟಾರ್ ಆದ್ರೂ ಕೂಡ ಸಿಂಪಲ್ ಆಗಿ.
ನೋಡ್ರಿ, ಫ ಒಳ್ಳೆ ಲಕ್ಸುರಿ ಕಾರಲ್ಲಿ ಓಡಾಡ್ತೀವಿ, ಒಳ್ಳೆ ಫ್ಲೈಟಲ್ಲಿ ಓಡಾಡ್ತೀವಿ, ಇನ್ನೇನು ಸಿಂಪ್ಲಿಸಿಟಿ. ಅದನ್ನು ಜನ ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ನಾರ್ಮಲ್ ಆಗಿರೋದನ್ನೇ ಇವಾಗ ಸಿಂಪ್ಲಿಸಿಟಿ ಅನ್ನೋಂಗೆ ಶುರು ಆಗ್ಬಿಟ್ಟಿದ್ದಾರೆ. ಏನು ಹೇಳೋಕ್ಕಾಗಲ್ಲ. ನಾವು ಬೆಳೆದಿರೋದು ಹೆಂಗೆ, ಅದ್ರಲ್ಲಿ ಏನು ಸಿಂಪ್ಲಿಸಿಟಿ ಇದೆ? ಅದು ತಿಂತೀವಿ, ಫೈವ್ ಸ್ಟಾರ್ಗೆ ಹೋಗ್ತೀವಿ, ಎಲ್ಲ ಇರ್ಬೇಕು ಮನುಷ್ಯನಿಗೆ, ಒಂದೇ ಅಂತ ಇರಬಾರ್ದು.
ಪೂಜೆ ಹೇಗಿತ್ತು ಸರ್? ಪೂಜೆ ಏನಂದ್ರೆ
ತುಂಬ ಚೆನ್ನಾಗಿತ್ತು. ಕೂತ್ವಿ, ಏನು ದೇವ್ರ ಪೂಜೆ ಮಾಮೂಲು ಮಾಡಿದ್ರು, ನಾವು ದರ್ಶನ ಮಾಡಿದ್ವಿ, ಖುಷಿಯಾಗಿದ್ವಿ.
ಸರ್, ಇನ್ನೊಂದು ನಿಮ್ ಫೋಟೋ ವೈರಲ್ ಆಗ್ತಾ ಇದೆ ಸರ್. ಒಂದು ಅಂಗಡಿಯಲ್ಲಿ ನೀವು ಖರೀದಿಗೆ ಹೋದಾಗ ಆ ಫೋಟೋ ಬಹಳ ಸೋಷಿಯಲ್ ಮೀಡಿಯಾ ಸಿಂಪಲ್ ಆಗಿ ಎಷ್ಟೊಂದು ಸರಳತೆ ಬಗ್ಗೆ ಫ್ಯಾನ್ಸ್
ಸಿಂಪಲ್ ಆಗಿ ಸರ್,
ಇಲ್ಲಿವರೆಗೆ ಎಲ್ಲಿ
ಎಲ್ಲ ಕಮೆಂಟ್ಗಳು ಮಾಡ್ತಾ ಇದ್ದಾರೆ ಸರ್.
ಅಯ್ಯೋ ಏನ್ರಿ ಸಿಂಪಲ್ ಎಲ್ಲ, ನಾವೇನು ಎಲ್ಲ ಏನಂತಾರೆ ಸುಮ್ಮನೆ ಅದು. ಈಗ ನಾವು ಹದಿನೈದು ವರ್ಷದಿಂದ ಹೋಗ್ತಾ ಇದ್ದೀವಿ, ಅದೇ ಅಂಗಡಿಗೆ ಒಂದು ಹತ್ತೆರಡು ವರ್ಷದಿಂದ ಹೋಗ್ತಾ ಇದ್ದೀವಿ. ಫೋಟೋ ಆಚೆ ಬಂದಿದೆ.
ಸರ್? ಅದಲ್ಲ ಸರ್, ಅದು ಎಲ್ಲಿದ್ದು, ಯಾವಾಗ ಆ ಥರ ಆಯ್ತು
ನನ್ನ ಪ್ರಕಾರ ಏನಂದ್ರೆ
ಸರ್, ಅದು ಯಾವಾಗ ಆಗಿರೋದು ಸರ್ ಅದು?
ಅನ್ನೋದು ಒಂಚೂರು ಹೇಳಿ ಸರ್.
ಅದು ಇಲ್ಲೇ ಮಠದಲ್ಲಿ ಅವರ ನಮ್ಮ ರಾಧಿಕಾ ಅವ್ರ ಮನೆ ದೇವ್ರ ಹತ್ರ ಹೋದಾಗ ಅಲ್ಲಿ ಒಂದು ಮಕ್ಕಳು ತಿಂಡಿ ಕೇಳಿದ್ರು, ತಿಂಡಿ ಕೊಡಿಸ್ತಾ ಇದ್ವಿ ಅಷ್ಟೇ.
ಸರ್ ಆ ಸಿಂಪ್ಲಿಸಿಟಿ ಅಂತ ವೈರಲ್ ಆಗ್ತದೆ.
ಅಂದ್ರೆ ಒಂದು ಸ್ಟಾರ್ ಆದ್ರೂ ಕೂಡ ಸಿಂಪಲ್ ಆಗಿ.
ನೋಡ್ರಿ, ಫ ಒಳ್ಳೆ ಲಕ್ಸುರಿ ಕಾರಲ್ಲಿ ಓಡಾಡ್ತೀವಿ, ಒಳ್ಳೆ ಫ್ಲೈಟಲ್ಲಿ ಓಡಾಡ್ತೀವಿ, ಇನ್ನೇನು ಸಿಂಪ್ಲಿಸಿಟಿ. ಅದನ್ನು ಜನ ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ನಾರ್ಮಲ್ ಆಗಿರೋದನ್ನೇ ಇವಾಗ ಸಿಂಪ್ಲಿಸಿಟಿ ಅನ್ನೋಂಗೆ ಶುರು ಆಗ್ಬಿಟ್ಟಿದ್ದಾರೆ. ಏನು ಹೇಳೋಕ್ಕಾಗಲ್ಲ. ನಾವು ಬೆಳೆದಿರೋದು ಹೆಂಗೆ, ಅದ್ರಲ್ಲಿ ಏನು ಸಿಂಪ್ಲಿಸಿಟಿ ಇದೆ? ಅದು ತಿಂತೀವಿ, ಫೈವ್ ಸ್ಟಾರ್ಗೆ ಹೋಗ್ತೀವಿ, ಎಲ್ಲ ಇರ್ಬೇಕು ಮನುಷ್ಯನಿಗೆ, ಒಂದೇ ಅಂತ ಇರಬಾರ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.